ಹಾಕ್ಲಿಕ್ಕೆ ಅಂತೇಳಿ ಪಕ್ಕದಲ್ಲಿ ಹಾಳು ಬಿದ್ದ ಭೂಮಿ ಇತ್ತು, ಅಲ್ಲಿಂದ ಸೊಪ್ಪು ತೆಗಿಯಕ್ಕೆ ಅವನು ಹೇಳಿ ನಂಜ ನಂಜುಂಡ ಅಂತ ಇದ್ದ ಅವನ ಹತ್ರ ಹೇಳಿದ್ದ.
ಹ್ಮ್
ಅವನು ಒಂದ್ಸತಿ ಬರೋಟ್ಲೆ ಬುದಿ ಬುದಿ ಅಲ್ಲಿ ಪೊದರೊಳಗೆ ಏನೋ ಒಂದು ದೇವಸ್ಥಾನ ಇದೆ ಅಂತ ಬಂದು ಹೇಳಿದ.
ಹ್ಮ್ ಹ್ಮ್
ಇವ್ರು ಹೋಗಿ ನೋಡಿದ್ರೆ ಅಲ್ಲಿ ಎಲ್ಲ ಮುಚ್ಕೊಂಡಿತ್ತು. ಅದರಲ್ಲಿ ದೇವಸ್ಥಾನದ ರಚನೆಗಳು, ಬಿದ್ದ ತೊಲೆಗಳು, ಕಂಬಗಳು, ಭಿನ್ನವಾದ ಮೂರ್ತಿಗಳು, ಶಾಸನ ಎಲ್ಲ ಕಾಣುತ್ತೆ ಅವನಿಗೆ.
ಹ್ಮ್
ಮತ್ತು ಇವನು ಅದನ್ನು ಆಗ ಇವರು ಧರ್ಮಸ್ಥಳದ ದೇವಸ್ಥಾನಗಳ ಟ್ರಸ್ಟ್ ಒಂದಿದೆ ಅವ್ರದ್ದು, ಅದರಲ್ಲಿ ಎಂತ ರಾವ್ ಅವರು ಈ ದ್ವಾರಕ ಉದ್ಧಾರ ಮಾಡಿದವರು ರಾವ್, you are Rao, you are ಅಲ್ಲ ದೇವಸ್ಥಾನಗಳ ಬಗ್ಗೆ ಮಾಡಿದವರು S R Rao, S R ಅದೇ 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 ಅವರು
hmm S R Rao ಆನಂದಪುರದಲ್ಲೇ ಹುಟ್ಟಿದ್ದಲ್ಲ, ನಮ್ಮೂರಲ್ಲೇ ಹುಟ್ಟಿದವರು. ನನಗೆ ನಾನು ಅವ್ರನ್ನ ಭೇಟಿ ಮಾಡಿದ್ದೆ, ನನಗೆ ಅವರು ಪುಸ್ತಕನ ಕಳಿಸಿದ್ರು, ಲೆಟರ್ ಕಳಿಸಿದ್ರು.
ಅದೇ ಅವ್ರು ಬಂದು ನೋಡಿಬಿಟ್ಟು ಅದು ಹೊಯ್ಸಳರ ಕಾಲದ ದೇವಸ್ಥಾನ ಅಂತೇಳಿ ಅದನ್ನು ವೀರಬಲ್ಲಾಳ ಎರಡನೇ ಒಂದೇನೋ ಇದಂತದ್ದು, ಸುಟ್ಟ ಇಟ್ಟಿಗೆಗಳಲ್ಲಿ ಮಾಡಿದ್ದು, ಗಚ್ಚು ಬೆಲ್ಲ ಮತ್ತು ಇದು ಹಾಕಿ ಅರ್ಧ ಸುಣ್ಣ ಅರೆದ್ಬಿಟ್ಟು ಮಾಡಿದ ಗಚ್ಚಿನಲ್ಲಿ ಕಟ್ಟಿದ ಕಟ್ಟಡಗಳು.
ಹ್ಮ್ ಹ್ಮ್ ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಚೀಫ್ ಆಗ್ತಾರೆ.
ಅದೇ ಮತ್ತು ಅವ್ರನ್ನ ಹಿಡಿದ್ಬಿಟ್ಟು ಅದ್ರ ಮೂಲಕ ಧರ್ಮಸ್ಥಳದ ಇದ್ರಲ್ಲಿ ಕಾಂಟ್ಯಾಕ್ಟ್ ಮಾಡಿ ಫಿಫ್ಟಿ ಪರ್ಸೆಂಟ್ ಲೋಕಲ್ ಆಗಬೇಕು, ಫಿಫ್ಟಿ ಪರ್ಸೆಂಟ್ ಧರ್ಮಸ್ಥಳದ ಕೊಡುತ್ತೆ.
ಹ್ಮ್ ಹ್ಮ್
ಅದು ನೀವು ಮತ್ತು ಅಲ್ಲಿ ಲೋಕಲ್ ಒಬ್ಬರು ಗೌಡರನ್ನ ಹಿಡಿದು ಅವರು ಗ್ರಾಮ ಪಂಚಾಯತ್ನವರು ಹಿಡಿದು ಅವರೊಂದು ಕಮಿಟಿ ಮಾಡಿ ಇವ ಇವನ ಕಾಂಟ್ಯಾಕ್ಟ್ಸ್ ಅಲ್ಲಿ ಚಾರ್ಟೆಡ್ ಅಕೌಂಟೆಂಟ್ನ ಕಾಂಟ್ಯಾಕ್ಟ್ಸ್ನಲ್ಲಿ ಅದಕ್ಕೆ ಬೇಕಾದ ಲೋಕಲ್ ಫಂಡಿಂಗ್ ಮಾಡಿದ. ಹಳ್ಳಿಯವ್ರ ಪಾಪ ಅವರಿಗೆ ಹೊಟ್ಟೆ ಬಟ್ಟೆ ಇಲ್ದಿರುವ ಮಟ್ಟದ ದಾರಿದ್ರ್ಯ ಉಂಟಲ್ಲಿ ಎಲ್ಲ, ಕೆ ಹೆಮ್ಮನಹಳ್ಳಿ ಅಂತ ಮಾಡಿ ಅದನ್ನು ಮತ್ತೆ ಜೀರ್ಣೋದ್ಧಾರ ಮಾಡೋ ಧರ್ಮಸ್ಥಳದವ್ರು ಹೇಳಿದ್ರು ನೀವು ಆಧುನಿಕ ಸ್ಟ್ರಕ್ಚರ್ಸ್ ಯಾವುದು ಮಾಡಬಾರ್ದು, ಮತ್ತು ಅದೇ ಥರದ ರಚನೆಗಳನ್ನು ಮಾಡಿ ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ.
ಎಷ್ಟು ಮಾಡಕ್ಕೆ. ಹ್ಮ್ ಹ್ಮ್
ಕೆ ಹೆಮ್ಮನಹಳ್ಳಿ ಅಂದರೆ ಮಾಲಿಂಗೇಶ್ವರ ದೇವಸ್ಥಾನ ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವನು ಜ ಹಳ್ಳಿಯ ಇದಕ್ಕೆ ಉದ್ಧಾರಕ್ಕೋಸ್ಕರ ಸುಮಾರು ಥರದ ಪ್ರಾಜೆಕ್ಟ್ಗಳು ಮಾಡಿದ. ಮೊದಲು ಊರ ಸಂತೆನ ಜೀರ್ಣೋದ್ಧಾರ ಮಾಡಿದ. ಅದಕ್ಕೆ ಕಡಿಮೆ ಮೈಸೂರು ಪೇಟೆಯವರು ಸಂತೆಗೆ ಪೆಟ್ಟಾಗುತ್ತೆ ಅಂತೇಳಿ ಅವ್ರು ಬಂದು ಬೆಳಿಗ್ಗೆ ಹಳ್ಳಿಯವ್ರು ಬರುವಾಗ ಅಲ್ಲಿಂದ ಇಡೀ ಹೋಲ್ಸೇಲ್ ಹೊತ್ಕೊಂಡು ಹೋಗಿಬಿಡ್ತಿದ್ರು, ಸಂತೆ ವ್ಯರ್ಥ ಆಯಿತು. ಆಮೇಲೆ ಹಳ್ಳಿ ನಾಟಕಗಳಿಗೆ ವ್ಯವಸ್ಥೆ ಮಾಡಿದ. ಕಡೆಗೆ ಈಗ ವರ್ಷಕ್ಕೊಂದು ವಾರ್ಷಿಕ ಶಿವರಾತ್ರಿ ದಿವಸ ಒಂದು ಜಾತ್ರೆ ಒಂದು ಆಗ್ತದೆ, ಆಗ ನಾಟಕ ಒಂದು ಹಳ್ಳಿಯವ್ರ ನಾಟಕ ಆಗ್ತದೆ, ಉಳಿದಂತ ಏನೂ ಆಗೋದಿಲ್ಲ ಈಗ ಅಲ್ಲಿ. ಕಡೆಗೆ ಕುಸ್ತಿ ಕುಸ್ತಿಗೋಸ್ಕರ ಮಾಡಿ ಅಲ್ಲಿ ಮಟ್ಟಿ ಮಾಡಿ ಅದಕ್ಕೆ ಗರಡಿ ಮಾಡಿ ಅದಕ್ಕೆ ಅವರಿಗೆ ಸಾಮು ಮಾಡಲಿಕ್ಕೆ ಒಂದು ಕೋಣೆ ಎಲ್ಲ ಮಾಡಿದ.
ಕುಸ್ತಿ ಕುಸ್ತಿ
ಯುವಕರು ಅದನ್ನು ಬರೆದು ಬಿಟ್ಟರು. ಕಡೆ ಆ ದೇವಸ್ಥಾನವನ್ನು ಮುಕ್ತವಾಗಿಟ್ಟಿದ್ದಾನೆ, ಅಲ್ಲಿ ಯಾರು ಸಹ ಬಂದು ಒಳಗಡೆ ಬಂದು ಪೂಜೆ ಮಾಡು ಪೂಜೆ ಪೂಜೆಯವರೊಬ್ಬರು ಭಟ್ರಿದ್ದಾರೆ, ಅದರಲ್ಲಿ ಯಾರಿಗೂ ಇದಿಲ್ಲ, ನಿರ್ಬಂಧ ಇಲ್ಲ, ಯಾವ ಜಾತಿ ಗೀತಿ ನಿರ್ಬಂಧ ಇಲ್ಲ.
ಹ್ಮ್
ಮತ್ತು ಅವ್ರು ಎಲ್ಲರೂ ಯಾರು ಬಂದರೂ ಅಲ್ಲಿ ಧರ್ಮಕ್ಕೆ ಮದುವೆಗೆ ಅವಕಾಶ ಕೊಟ್ಟ.
ಹ್ಮ್
ಕೊರೋನಾ ಸಮಯದಲ್ಲಂತೂ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಮದುವೆ ಆಗಿದೆ ಅಲ್ಲಿ.
ಹ್ಮ್ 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 ಮೈಸೂರಿಂದ ಎಷ್ಟು ಕಿಲೋಮೀಟ್ರು?
ಉಳಿದ ಕಡೆ ಯಾವ ಕಲ್ಯಾಣ ಮಂಟಪಗಳೆಲ್ಲ ಮುಚ್ಚಿಕೊಂಡಿತ್ತು, ಬರೀ ಆರು ಕಿಲೋಮೀಟರ್ ಹೊರಗೆ.
ಯಾವ ರೋಡಲ್ಲಿ ಅದು?
ಅದು ಎಲ್ಲ ರೂಪನಗರಲ್ಲಿ ಇದು ಮೈಸೂರು ಯೂನಿವರ್ಸಿಟಿ ದಾಟಿ ಅತ್ಲಾಗ ಹೋಗ್ಬೇಕು, ಮಾನಸಗಂಗೋತ್ರಿ ದಾಟಿ ಅತ್ಲಾಗ ಹೋಗ್ಬೇಕು.
ರೂಪಾನಗರ ಅಂತ,
ಹ್ಞೂ ಕೆ
ಕೆ ಹೆಮ್ಮನಹಳ್ಳಿ ಅಂತ ನನ್ನ
ಹೆಮ್ಮನಹಳ್ಳಿ.
ಹಾಂ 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 ಹ್ಞೂ ಹ್ಞೂ
ಬ್ಲಾಗಲ್ಲಿದೆ ಅದು. ಉದ್ಘಾಟನೆಗೆ ಹೆಗ್ಗಡೆ ಅವರು ಬಂದಿದ್ದರು, ಬರೀ ದೊಡ್ಡದಾಗಿ ಆಯ್ತದ ಉದ್ಘಾಟನೆ. ಈಗಲೂ ಮೂರನೇದು ಅವನೇ ಅಲ್ಲೇ ಇರೋದು, ಅವ್ನು ಚಾರ್ಟೆಡ್ ಅಕೌಂಟೆಂಟು.
ಯಾವ ಯಾವ ತಮ್ಮ ಮೂರನೇ ತಮ್ಮ ಮಾಡಿದ್ದ ಅಲ್ಲಿರೋದೆಲ್ಲ? ಹ್ಞೂ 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 ಅವ್ರ ಹೆಸರು?
ಅವನು ಅದನ್ನು ಈಗ ಅನಂತವರ್ಧನ.
ಈಗ ನೀವು ಲೆಟ್ರ್ ಬರ್ದಿರೋದು ಅವರಿಗೆ?
ಅದು ಅದು ಆನಂದವರ್ಧನ. ಅವ ಅಮೆರಿಕದಲ್ಲಿ ಅವ ಅವ ನೇರ ನನ್ನ ಹಾಗೆ ನನ್ನನ್ನೇ ಫಾಲೋ ಮಾಡ್ಕೊಂಬಂದ ಮೌಂಟೇನಿಗೆ.
ಅಮೇರಿಕದಲ್ಲಿ ಇರೋದು ಬರ್ದಿರೋ.
ಇವನಿಗೆ ಆಗಲಿಲ್ಲ, ಇವನಿಗೆ ಸ್ವಲ್ಪ ಉಸಿರಾಟ ಸಮಸ್ಯೆ ಸಣ್ಣದಲ್ಲಿ, ಅವ್ನು ಸ್ವಲ್ಪ ಹಿಂದೆ ಬಿದ್ದ.
ಹಾಂ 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 ಹಾಂ.
ಗಟ್ಟಿಮುಟ್ಟಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ ಈಗ. ಆದರೆ ಈ ಇದೆಲ್ಲ ಅವನಿಗೆ ಹವ್ಯಾಸ ಇಲ್ಲ.
ಈಗ ಅಶೋಕ್ ವರ್ಧನ್ಗೆ ವಯಸ್ಸೆಷ್ಟು?
ನನಗೆ ಎಪ್ಪತ್ಮೂರು.
ನಿಮ್ಮ ಮನೆಯವರಿಗೆ?
ಅರವತ್ತಾರು.
ಶುಗರ್ ಇರೋದು ಇವರೊಬ್ಬರಿಗೆ.
ಶುಗರ್ ಇಲ್ಲ, ಅದೇ
ಹಾಂ,
ಎಚ್ಚರ ವಹಿಸ್ತಾಳೆ.
ಬಾರ್ಡರ್ ಲೈನ್.
ರುಚಿ, ಇದೆಲ್ಲ ರುಚಿ.
ಸ್ವೀಟೆಲ್ಲ ತಿಂತೀರಾ?
ಓ,
ಸ್ವೀಟು ಎಷ್ಟು ನನಗೆ ಲಿಮಿಟ್ ಮಾಡಬೇಕು, ಅದಕ್ಕೆ ಸ್ವೀಟ್ ತಿನ್ನಲಿಕ್ಕೆಲ್ಲ ಇಷ್ಟ ಇದ್ದರೆ.
ಮೈಸೂರು ಪಾಕ್ ಇಟ್ಟಿದ್ದೀನಿ ಜಿ ಆರ್ ಬಿ ಅವ್ರದ್ದು, ಪ್ಯೂರ್ ತುಪ್ಪದಲ್ಲಿ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್, ಬೇರೆ ಕೊಬ್ಬಿಂದಿಲ್ಲ, ಅದೆಲ್ಲ ಸರ್ಟಿಫೈಡ್, ಅದು ಇಟ್ಟಿದ್ದೀನಿ. ಆಮೇಲೆ ಡೇಟ್ಸ್ ಇದೆ, ಖರ್ಜೂರ, ಒಣ ಖರ್ಜೂರ ತೊಳೆದು ತಿನ್ನಬೇಕು, ಅದು ಭಾಳ ಒಳ್ಳೇದಾಗುತ್ತೆ.
ಈಗ
ನಾನು ಬೆಳಗ್ಗೆ ಮಾರ್ನಿಂಗ್ಗಿಂತ ಮುಂಚೆ ಒಂದು ಎಂಟತ್ತು ತಿಂತೀನಿ, ತಿಂದು ನೀರು ಕುಡಿತೀನಿ ಮತ್ತು ಅದು ತಿಂತೀನಿ, ಅದು ನಮ್ಗೆ ಎನರ್ಜಿ ಕೊಡುತ್ತೆ. ಖರ್ಜೂರ ಇದೆಯಲ್ಲ, ಅದು ಒಳ್ಳೆ ಎನರ್ಜಿ ಕೊಡುತ್ತೆ. ನಿಮ್ಗೆ ಇಟ್ಟಿದ್ದೀನಿ, ದಾರಿ ಮೇಲೆ ಇರ್ತೀನಿ.
ನಾವು ತೂಕ ಕಡಿಮೆ ಮಾಡಬೇಕೀಗ.
ಎಷ್ಟು ಕೆ ಜಿ ಇದ್ದೀರಾ?
ಈಗ ಐವತ್ತೆಂಟು ಇದ್ದೇನೆ, ಡಾಕ್ಟ್ರ ಪ್ರಕಾರ ಐವತ್ತೈದು ಇರಬೇಕು ನಾನು.
ಅದು ಯಾವ ದೊಡ್ಡದಲ್ಲ ಬಿಡಿ, ನಮ್ಮಷ್ಟು ಕಷ್ಟದ್ದು ನೀವು ಇಲ್ಲ.
ಅಲ್ಲ, ಈ ಎತ್ತರ ಮತ್ತು ಅಷ್ಟಲ್ಲ, ಆದರೆ ಮತ್ತೆ ಆ ತೂಕದಿಂದಾಗಿ ಮೊಣಕಾಲು ನೋವೆಲ್ಲ ಇನ್ನೂ ಈ ವಯಸ್ಸಿಗೆ ಬರುತ್ತೆ. ಒಂದು ಸತಿ ಬಂತು ನನಗೆ, ಆಗ ಅರವತ್ತೆರಡು ಇದ್ದೆ ನಾನು, ಇಳಿಸಿ.
ತುಪ್ಪ ತುಪ್ಪ ತಿನ್ನೋದು ಬಿಡಬೇಡಿ ಅಷ್ಟೆ,
ಅದೇ ಅದು ಅವರು ಹೇಳಿದ್ದಾರೆ, ಡಾಕ್ಟ್ರು ಹೇಳಿದ್ದಾರೆ, ಹಣ್ಣು ಬಿಡಬೇಕು ಅಂತ ಹೇಳಿದರು ಅವರು ನನಗೆ.
ಹಣ್ಣು ಹಣ್ಣು ಬಿಡಬೇಕು ಅಂತ ಅವ್ರು ಭಾರಿ ಹಣ್ಣುಗಳು ಬಿಟ್ಟು ಇಲ್ಲ, ಅವ್ರು ಕಕ್ಕಿಲಾಯರು
ಬಿಡಬೇಡಿ. ಡಾಕ್ಟ್ರು ಕೆಲವು ಕೆಲವು ಡಾಕ್ಟ್ರು ಹೇಳ್ಬೋದು.
ನಮ್ಮ ನಾವು ಅವರನ್ನು ಸಂ
ಹ್ಞೂ
ಪೂರ್ಣ ಒಪ್ಪಿಕೊಂಡ್ಬಿಟ್ಟಿದ್ರು.
ಸಂಪೂರ್ಣ ನೂರ ಒಂದಕ್ಕೆ ನೂರು ಅಂಶ ಆಗೋದಿಲ್ಲ.
ಕಕ್ಕಿಲ ಕಕ್ಕಿಲಾಯ
ಕಕ್ಕಿಲ್ರಂದೇ ಎರಡು, ಅವ್ರ ಪೂರ್ತಿ ಹೆಸರು?
ಕಕ್ಕಿಲ್ಲಾಯ ಶ್ರೀನಿವಾಸ
ಶ್ರೀನಿವಾಸ ಕಕ್ಕಿಲಾಯ, ಬಿ ವಿ ಕಕ್ಕಿಲಾಯರು ಕಮ್ಯುನಿಸ್ಟ್ ದೊಡ್ಡ ಲೀಡರ್ ಇದ್ರು, ಅವರ ಮಗ
ಹಾಂ ಹಾಂ, ಕಕ್ಕಿಲಾಯ. ಹ್ಞೂ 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 ಹ್ಞೂ
ಅವರು ತಂದೆ ಕಾಲದಿಂದ ನಮಗೆ ಇದು ಫ್ಯಾಮಿಲಿ ಫ್ರೆಂಡ್.
ಭಾರಿ ಪ್ರಾಕ್ಟಿಕಲ್ ಮನುಷ್ಯ.
ನಿಮ್ಮದು ಫ್ಯಾಮಿಲಿ ಫ್ರೆಂಡು.
ಹೌದೌದು.
ಹ್ಞೂ
ಅವನು ಒಂಬತ್ತನೇ ಕ್ಲಾಸ್ ಹುಡುಗ ಆಗಿದ್ದಾಗ ನನಗೆ ಪರಿಚಯ ಅವನು.
ಹ್ಞೂ
ಈಗ ಆ್ಯಕ್ಚುಲಿ ಡಾಕ್ಟರ್ ಆದಮೇಲೆ ಅವರು ಇವರು ಅಂತ ಹೇಳುವ ಇದು ಇಲ್ಲದ್ರೆ ಏಕವಚನದಲ್ಲಿ ಹೇಳುವಷ್ಟು ಆತ್ಮೀಯ.
ಅವರೇ ನಿಮಗೆ ಫ್ಯಾಮಿಲಿ ಡಾಕ್ಟ್ರೀಗ?
ಹೌದೌದು, ಉದ್ದಕ್ಕೂ ನಮಗೆ ಹೋಗೋದೇ
ಹ್ಞೂ, ಅವ್ರ ಗೈಡೆನ್ಸ್ ಪ್ರಕಾರ ಹೋಗ್ತಿದ್ದೀರಿ. ಹ್ಞೂ
ಅಂದರೆ ನೂರಕ್ಕೆ
ಇಲ್ಲ ನಾವು ಅಲ್ಲಿಗೆ.
ನಾನು ತಿಳ್ಕೊಳ್ತೀನಿ.
ನೂರಕ್ಕೆ ನೂರು ಅನುಸರಿಸೋಕ್ಕಾಗೋದಿಲ್ಲ ಅವರದ್ದು.
ಹ್ಞೂ
ಅವರ ಪ್ರಕಾರ ಒಂಚೂರು ಅನ್ನ ಬೇಡ, ಸ್ವಲ್ಪ ಈಗಲೂ ಸ್ವಲ್ಪ ಮಾಡಿದ್ದೇವೆ ನಾವು, ಅದು ನೂರಕ್ಕೆ ನೂರು ಅನುಸರಿಸಲಿಕ್ಕಾಗೋದಿಲ್ಲ ಅವರದ್ದು.
ಹ್ಞೂ ಹ್ಞೂ ಇಲ್ಲ, ನಾನು ಮಧ್ಯಾಹ್ನ ಮಾತ್ರ ಅನ್ನ, ಇಷ್ಟೇ ಅನ್ನ ನಂದು ಅಭ್ಯಾಸ ಆಗಿಬಿಡ್ತು.
ಹೌದು. ಹ್ಞೂ.
ಅದು ಜಠರ ಏನಾಯ್ತು ಅಂದರೆ ಸಣ್ಣದಾಯ್ತು ಈಗ ನಂದು,
ಅದೇ ಅದೇ.
ಹೌದೌದು.
ಅಷ್ಟೇ ಅನ್ನ ಆಗ್ತದೆ. ಆಮೇಲೆ ಅದು ಈಗ ವಾರದಲ್ಲಿ ಎರಡು ದಿನ ತಿನ್ನಲ್ಲ,
ಹ್ಞೂ.
ಹಾಗಾಗಿ ನಮ್ಮ ಐದು ದಿನ ಮಾತ್ರ ಮಧ್ಯಾಹ್ನ
ಹೌದೌದು.
ಹ್ಞೂ,
ಅನ್ನ.
ನಾವು ಈಗ ತರಕಾರಿ, ಮಧ್ಯಾಹ್ನ ತರಕಾರಿ, ಸ್ವಲ್ಪ ಅನ್ನ ಅಷ್ಟೇ.
ಹ್ಞೂ ಇಲ್ಲ, ನಾವು ಅಭ್ಯಾಸ ಮಾಡಿಕೊಂಡ್ರೆ ಏನೂ ಅಸಾಧ್ಯ ಅಲ್ಲ.
ಅದೇ ಅದೇ ನಮಗೆ ಕಾರ್ಬೋಹೈಡ್ರೇಟ್ ಹೆಚ್ಚು ಹೋಗೋದು ಬೆಳಗ್ಗಿನ ತಿಂಡಿಯಲ್ಲಿ,
ಅದೇ ಅದೇ.
ಹ್ಞೂ ಹ್ಞೂ ಹ್ಞೂ
ಅನ್ನದಲ್ಲಿ ಹೆಚ್ಚು ಹೋಗೋದಿಲ್ಲ ಈಗ ನಮಗೆ.
ಹ್ಞೂ ಹ್ಞೂ
ತಿಂಡಿ ಸರಿ ತಿಂತೇವೆ ನಾವು ಬೆಳಿಗ್ಗೆ,
ದೋಸೆ ಇಡ್ಲಿ
ಹಾಂ ಹಾಂ
ಆದರೆ
ಅದು.
ಹಾಂ ಹಾಂ.
ಹೆಚ್ಚಿಂದು ಅವರು ಡಾಕ್ಟ್ರ್ ಬೇಳೆದು ತಿನ್ನಿ ಅಂತ ಹೇಳ್ತಾರೆ ಅವರು.
ಅಲ್ಲ, ನೀವೇನು ಮಾಡ್ಬೇಕಂದ್ರೆ ಹೆಸರು ಬೇಳೆದು ಉಪ್ಪಿಟ್ಟು ಮಾಡಿ.
ಹೌದೌದು ಹೌದು ಹೌದೌದು,
ಹೆಸರು ಬೇಳೆ ಉಪ್ಪಿಟ್ಟು ಭಾಳ ಚೆಂದ ಆಗ್ತದೆ.
ಹೌದೌದು.
ಚೆಂದಾಗುತ್ತೆ, ಅದೆಲ್ಲ ಮಾಡ್ತೇವೆ.
ದಿನ ದಿನಕ್ಕೆ ಒಂದೊಂದು ಕಾಳಿನ ಮಾಡಿ, ಅದು ಪ್ರೋಟೀನ್ ಆಗ್ತದೆ, ನಿಮಗೆ
ಹೌದು
ಅದೇ ಅದೇ ಅದೇ.
ಕಾರ್ಬೋಹೈಡ್ರೇಟ್ ಸ್ಕಿಪ್ ಆಗ್ತದೆ. ನಂದೀಗ ನಾನು ಇವತ್ತೇ ಅನ್ನ ತಿನ್ನೋದೇ ಇಲ್ಲ.
ಹೌದು. ಅದು ಒಂದು
ಮತ್ತು ಈ ಸರಿ ಶ್ರಾವಣ ಮಾಸದಲ್ಲಿ ವಾರದಲ್ಲಿ ಮೂರು ಉಪವಾಸ ಮಾಡಿದೆ.
ಹಾಂ,
ಟ್ರಯಲ್ ನೋಡಬೇಕು ಅಂತ. ಅದು ಚೆನ್ನಾಗಾಯಿತು. ಮತ್ತು ನಾನು ಹೆಚ್ಚು ಇದು ಈ ಸರಿ ಇದು ಇಡೀ ಶ್ರಾವಣ ಮಾಸ ಅಂತೇಳಿ ಅಲ್ಲ, ನಂಗೆ ಆ ದಿನ ಒಂದು ಉಪಯೋಗಿಸೋದು.
ಅಷ್ಟೇ ಅಷ್ಟೇ
ಶಿವರಾತ್ರಿ ಅಂದರೆ ಶಿವರಾತ್ರಿ ನನಗೇನು ಆಚರಣೆ ಅಂತಲ್ಲ, ಶಿವರಾತ್ರಿ ಉಪವಾಸ ಅವತ್ತಿಂದ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಅದು ಹಂಗೆ ಅದೊಂದು ಲ್ಯಾಂಡ್ ಮಾರ್ಕ್ ಆಗ್ತದೆ ಅಂತ.
ಅಷ್ಟೇ ಅಷ್ಟೇ ಅಷ್ಟೇ
ಹೌದೌದು.
ನಾನು ಒಂದಿನ ಒಂದು ಕಾಳಿಂದು ಉಪ್ಪಿಟ್ಟು, ಹೆಸರುಬೇಳೆ ಉಪ್ಪಿಟ್ಟು, ಹೆಸರು ಕಾಳು ಉಪ್ಪಿಟ್ಟು ಹಿಂಗೆ ಮಾಡ್ತಾ ಹೋದೆ. ಅದು ಒಂದು ತಿಂಗಳಂತೂ ನಾನು ಭಾಳ ಚೆನ್ನಾಗಿ ಮಾಡಿದೆ.
ಹೌದೌದು. ಅದೊಂದು ನಮ್ಮ ರೂಢಿಯನ್ನು ಬ್ರೇಕ್ ಮಾಡಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಇದೆ.
ಅಭ್ಯಾ ಬ್ರೇಕ್ ಮಾಡಿ ಅದೊಂದು ಇಪ್ಪತ್ತೊಂದು ದಿನ ನೀವು ಅಭ್ಯಾಸ ಮಾಡಿಬಿಟ್ರೆ ಅದು ಪ್ರಾಕ್ಟೀಸ್ ಆಗಿಬಿಡುತ್ತೆ.
ಹೌದು.
ಅದೇ
ಟ್ವೆಂಟಿ ಒನ್ ಡೇಸ್ ನೀವು ಕಂಟಿನ್ಯೂ ಆಗಿಬಿಟ್ರೆ ಸಾಕು, ಅದೇನು ಕಷ್ಟ ಏನಲ್ಲ ಅಲ್ವಾ?
ಅದೇ ಅದೇ ಅದೇ
ಅದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ಜಾಸ್ತಿ ಕಷ್ಟ.
ಅದೇ ಅದೇ
ಅದಕ್ಕಾಗಿ ಸಕ್ಕರೆ ಇದಲ್ಲೆಲ್ಲ ನನಗೆ ಬೇಕಾಗೋದಿಲ್ಲ. ಸ ಕಾಫಿ ಟೀಯಲ್ಲೆಲ್ಲ ಸಕ್ಕರೆ ಬೇಕಾಗೋದಿಲ್ಲ.
ಹ್ಞೂ
ಅದೇ ರುಚಿ ಕಂಡುಕೊಂಡಿದ್ದಾರೆ.
ಅದೇ ರುಚಿ.
ಅದು ಅದು ನಾನು ಕೆಲವು ವರ್ಷ ಶುಗರ್ಲೆಸ್ ಕಾಫಿ ಕುಡಿತಿದ್ದೆ.
ಹ್ಮ್.
ಮತ್ತು ಈಗೇನಾಗಿದೆ ನನಗಂದರೆ, ನನಗೆ ಈಗ ಶುಗರ್ ಕಡಿಮೆ ಆಗಿಬಿಡುತ್ತೆ, ಬಿಲೋ ನಾರ್ಮಲ್ಗೆ ಬಂದ್ಬಿಡುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಸಕ್ಕರೆ ಬೇಕೇ ಬೇಕು ನನಗೆ.
ಅದೇ ಅದೇ
ಎಂಬತ್ತು ತೊಂಬತ್ತು ನಮ್ಮದು ಇದು ಆ್ಯಕ್ಯುಚೆಕ್ಕಲ್ಲಿ ಬಂತಂದರೆ ಮೈನಸ್ ಟ್ವೆಂಟಿ ಪರ್ಸೆಂಟ್ ಮಾಡ್ಕೋಬೇಕು ನಾವು.
ಹ್ಮ್ ಹ್ಮ್.
ತೊಂಬತ್ತಂದರೆ ಎಪ್ಪತ್ತು ಅಂತಾಗಿರುತ್ತಲ್ಲ, ಸಕ್ಕರೆ ಬೇಕಾಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಅದನ್ನು ಕೂಡ ನೀವು ಮಾಡಬೇಕಾಗುತ್ತೆ. ಅದು ನಿಮ್ಗೆ ಡಯಾಬಿಟಿಸ್ ಇಲ್ಲ ಅಂದರೆ ತೊಂದರೆ ಇಲ್ಲ, ನಾವು ಡಯಾಬಿಟಿಸಲ್ಲಿ ಇದ್ದೀವಿ.
ಅದೇ ಹೌದೌದು.
ಈಗ ಡಯಾಬಿಟಿಸ್ ರಿವರ್ಸಲ್ ಆಗಬೇಕು ಅಂತ ಒಂದು ಪ್ರಯತ್ನ. ಇನ್ಸುಲಿನ್ ತೊಗೊತಿದ್ದೆ
ಅದೇ
ಓ.
ಇಪ್ಪತ್ತು ಇಪ್ಪತ್ತೈದು ಯೂನಿಟ್ ಬೆಳಗ್ಗೆ ರಾತ್ರಿ, ಅದನ್ನೆಲ್ಲ ದಾಟಿ ಬಂದಿದ್ದೀರಲ್ಲ.
ಹ್ಮ್. ಹ್ಮ್. ಹೌದೌದು.
ಸಜಾ ನಾಗಲೋಟಿ ಮಠ ಅವರು ನೀವು ನೋಡಿದಿರ, ಅವರ ಆತ್ಮಕಥೆ ಭಾರಿ ಚೆನ್ನಾಗಿದೆ ಅವ್ರದ್ದು.
ಹೌದಾ? ಇಲ್ಲ.
ಅವರು ಈ ಡಯಾಬಿಟಿಸ್ನ ಸ್ಪೆಷಲಿಸ್ಟ್ ಆಗಿದ್ರು ಅವರು. ಅವ್ರು ನಮ್ಮ ತಂದೆ ಗೆಳೆಯರು.
ಹಾಂ ಹ್ಞೂ
ಹೆಚ್ಚಿದ ಜಾರಿಗೆ. ಹ್ಮ್.
ಅವರು ಆತ್ಮಕಥೆ ನಾನೇ ಪಬ್ಲಿಷ್ ಮಾಡಿದ್ದೆ ಅದು.
ಹ್ಞೂ
ಅದೀಗ ಸಾಹಿತ್ಯ ಪ್ರಕಾಶನ ಹುಬ್ಳಿಯವ್ರು ಮಾಡಿದ್ದಾರೆ. ಅದು ತುಂಬ
ನಾವು
ಹ್ಞೂ ಹ್ಞೂ ಹ್ಞೂ
ಅವರು.
ಹೊರಡುವ, ಅವ್ರಿಗೆ
ಹ್ಞೂ
ಅದೇ ಅದೇ.
ಹೊತ್ತಾಯ್ತು.
ಇಲ್ಲ ಇಲ್ಲ, ಹೊತ್ತೇನಾಗಿಲ್ಲ ನಿಮಗೆ. ಇದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಬೇಕಲ್ಲ ನಿಮಗೆ. ಇದು ಸ್ವೀಟ್ ತಿನ್ನಬೇಕು ನೀವು,
ಎಸ್ sir, thank you.
ಆಯಿತಾ? ದಾರಿ ಮೇಲೆ ತಿನ್ನಿ, ಆಯಿತಾ?
ಆಯ್ತು ಆಯಿತು.
ಮತ್ತು ನಿಮಗೆ ನಾನು ಹಾರ ಶಾಲ ಹಾಕ್ಬೇಕಂತ ಮಾಡಿದ್ದೀನಿ, ಅದು ಸ್ವೀಕಾರ ಇಲ್ಲ ನೀವು ಅಂತ ತಗೊಳ್ಳಲ್ಲ ನನ್ನಂಗೆ ನೀವು.
ಇಲ್ಲ, ಅದು ಬೇಡ, ನಾನು ತಗೊಳ್ಳೋದಿಲ್ಲ ತಗೊಳ್ಳೋದಿಲ್ಲ. ಹಾಂ, ರೈಟ್ ಸರ್, thank you.
ಇದು ಡೇಟ್ಸ್ ತಗೊಳ್ಳಿ, ಇದು ಇದೆಯಲ್ಲ ತೊಳೆದು ತಿನ್ನಬೇಕು ನೀವು.
ಹಾಂ, ಸರಿ ಸರಿ.
ಅದು ಚೀಲಕ್ಕೆ ಹಾಕ್ಕೊಳ್ಳಿ ಬೇಕಾದ್ರೆ, ಅದು ಹಾಂ ಇದೆಯಲ್ಲ, ಹಾಂ.
ಚೀಲ ಇದೆ. ಚೀಲ ಚೀಲಕ್ಕೆ ಅಲ್ಲ, ನನ್ನ ಹತ್ರ ಇದೆ ಚೀಲ.
ಇವೆರಡು ನಾನು ನಿಮ್ಗೆ ಕೊಡ್ಬೋದು, ಪುಸ್ತಕ ನಿಮ್ಗೆ ಕೊಡಲ್ಲ, ಯಾಕಂದ್ರೆ ಪುಸ್ತಕ ಮಾರಾಟ ಮಾಡಿದಿರಿ ನೀವು.
ಹಾಂ, ಅದೇ ಅದೇ ನಾನು ನಾನು ಮೊದಲಾಗಿ ಕೊಟ್ಟಾಗೆ ಇದೆ.
ನೀವು ಕೊಟ್ಟಾಗಿದೆ ಅದ ಒಂದು ಪುಸ್ತಕ ಓದಾಯಿತು, ಒಂದು ಪುಸ್ತಕ ಅರ್ಧದಲ್ಲಿದೆ, ಇನ್ನೊಂದು ಆಮೇಲೆ ಓದ್ತೀನಿ.
ಸರಿ ಸರಿ, ಆಯಿತು
ಬಹಳ ಸಂತೋಷ ಆಯಿತು ನೀವು ಬಂದಿದ್ದು. ಇನ್ನು ಯಾವಾಗ ಬಂದರೂ ಬನ್ನಿ, ಒಂದಿನ ಮೊದಲೇ ಬನ್ನಿ, ಇಲ್ಲಿ ಉಳಿದು ಮಾರನೇ ದಿನ ಎಷ್ಟೊತ್ತಿಗೆ ಹೋಗ್ಬೋದು ನೀವು ಕಾರ್ಯಕ್ರಮಕ್ಕೆ ಅಲ್ವಾ?
ಆಯ್ತಾಯ್ತು. ಇಲ್ಲ,
ಆಗ ಓಡೋಗೋದಂಥದ್ದೇನಿಲ್ಲ. ಪ್ರತಿ ವರ್ಷ ಬರ್ತೀರಲ್ಲ ಹೆಗ್ಗೋಡಿಗೆ?
ಸಾಧಾರಣ ಈಗ ಬರ್ತಾ ಇದ್ದೇವೆ. ನಿವೃತ್ತ.
ತುಮ್ರಿಗೆ ಹಮ ಭಟ್ರದ್ದು ಹೋಗ್ತಾ ಇದ್ರಲ್ಲ, ನೀವು ಹೋಗಿದ್ರಲ್ಲ?
ಹೌದು ಅದು ಈ ವರ್ಷ ಹೋಗಲಿಲ್ಲ ಹೋಗಲಿಲ್ಲ ಎರಡು ವರ್ಷ.
ಈ ವರ್ಷ ಹೋಗಿಲ್ಲ ನೀವು. ಹೌದು ಹೌದು, ಈ ವರ್ಷ ಅಲ್ಲಿ ಹೋಗಿ ಬಂದವರು ಸುಮಾರು ಜನ ಬರ್ತಾರೆ ಇಲ್ಲಿ, ನನಗೆ ಮಾತಾಡಿ ಕಾಫಿ ಕುಡಿದು ಹೋಗ್ತಾರೆ.
ಅದೇ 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 ಅದೇ.
ಅಲ್ಲಿ ಅತಿಥಿಗಳಾಗಿ ಹೋದವರೆಲ್ಲ ಬರ್ತಾರೆ. ಹ್ಞೂ.
ಅದು ಅವ್ರ ತಂದೆ ಇದ್ರಲ್ಲ, ಆವಾಗ ನಾವು ಜಿಲ್ಲಾ ಪಂಚಾಯತಿಯಿಂದ ಐದು ಲಕ್ಷ ರೂಪಾಯಿ ಚೆಕ್ ಕೊಡೋಕೆ ಹೋಗಿದ್ವಿ.
ಹೌದು,
ನಾವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರ ಜೊತೆ ಹೋಗಿದ್ವಿ ಆ ಆ ಭವನಕ್ಕೆ.
ಅವರ ಭವನಕ್ಕೆ, ಶಾಂತವೇರಿ ಭವನಕ್ಕೆ. ಅದೇ ಪಾಪ ತುಂಬ ಹಾಳು ಬಿದ್ಕೊಂಡು ಉಂಟದು ಈಗ.
ಅದು ಸರಿ ಮಾಡಬೇಕಪ್ಪ ಅವರು.
ಅದೇ ಊರಿನವರ ಇನ್ವಾಲ್ವ್ಮೆಂಟ್ ತುಂಬ ಕಡಿಮೆ.
ಊರವರು ಈಗ ಅಲ್ಲಿ ಕಡಿಮೆ ಅಂದರೆ ಆ ಊರು ಒಂಥರ ಸಂಪರ್ಕ ಕಳ್ಕೊಂಡಿರುವಂಥ ಪ್ರದೇಶ.
ಅದೇ ಅದೇ ಅದೇ
ಮುಳುಗಡೆ ಅಲ್ಲ, ಮುಳುಗಡೆ ಆದವರೆಲ್ಲ ಇತ್ಲ ಹೋದ್ರು, ಒಳಗಡೆ ನೀರಲ್ಲಿದ್ದವರು.
ಅದೇ ಅದೇ ಅದೇ
ಅಲ್ಲಿ ಕೆಲವು ಮುಳುಗಡೆ ಆದವರು ಅಲ್ಲಿ ಹೋಗಿ ಉಳ್ಕೊಂಡ್ರು. ಅದು ಸ್ವಲ್ಪ ಭಾಳ ಬ್ಯಾಕ್ವರ್ಡ್ ಏರಿಯಾ ಇದ್ದಂಗೆ. ಅಲ್ಲಿ ಭತ್ತದ ಇಳುವರಿ ಕಡಿಮೆ, ಅಲ್ಲಿ ಜೀವನ ಸ್ವಲ್ಪ ಸ್ಲೋ ಇದ್ದಂಗಿದೆ.
ಅದೇ ಅದೇ
ಈಗೆಲ್ಲ ಸ್ವಲ್ಪ ಅಡಿಕೆ ಗಿಡಿಕೆ ಮಾಡ್ಕೊಳ್ತಾ ಇದ್ದಾರೆ.
ಅದೇ ಅದೇ
ಅದು ನೀರಾವರಿದು ವ್ಯವಸ್ಥೆ ಇರಲ್ಲ, ಕಡಿಮೆ ಇತ್ತು. ಆಮೇಲೆ ಆರ್ಥಿಕ ಅಭಿವೃದ್ಧಿ ಪರ್ ಹೆಡ್ ಇನ್ಕಮ್ ಕಡಿಮೆ ಇದೆ ಅಲ್ಲಿ.
ಹೌದು,
ಅಂದರೆ ಈಗ ಕೆಲವರು ಇದ್ದಾರೆ, ಕೆಲವರು ಶ್ರೀಮಂತರು ಶ್ರೀಮಂತರೇ ಇದ್ದಾರೆ ಬಿಡಿ, ಅದು ಬೇರೆ.
ಅದೇ ಅದೇ ಅದೇ. ಇವ್ರು ಸಹ ಆ್ಯಕ್ಚುಲಿ ಹೊರಗೆ ಹೋದ್ಮೇಲೆ ರಘು ಸ್ವಲ್ಪ ಉತ್ತಮ ಆಗುತ್ತೆ.
ಹ್ಞೂ ಹೌದು ಹೌದು
ಪುತ್ತೂರಿಗೆ ಬಂದು ಅಲ್ಲಿ ಪಿ ಜಿ ಎಲ್ಲ ನಡೆಸಿ.
ಅಲ್ಲ ಅವರಿಗೆ.
ಹೌದು ಹೌದು. ಹಾಗಾಗಿ ಅವರೇ ಮಾಡಬೇಕೀಗ ಫ್ಯಾಮಿಲಿಯವರೇ. ನಾನು ಹೇಳೋದು ಕಾಯಬಾರ್ದು.
ಅದೇ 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 ಅದೇ
ಮತ್ತು ಪರ ವಿರೋಧಗಳು ಮಾಡ್ತಾರೆ, ಒಳ್ಳೆ ಕೆಲಸಕ್ಕೆ ವಿರೋಧಗಳು ಇರ್ತದೆ.
ಹೌದು ಹೌದು ಹೌದು
ಈಗೇನೋ ಮಾಡಿದ ತಕ್ಷಣ ಅಲ್ಲಿ ಯಾರೋ ಸ್ಥಳೀಯವಾಗಿ ನಾನು ಕರೆದಿಲ್ಲ ಅಂತೇಳಿ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು, ಹೊಟ್ಟೆ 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 ಕಿಚ್ಚು.
ಆ ಹುಚ್ಚು ಕೆಲವರು ಇರ್ತದೆ. ನನಗೆ ಕಾರ್ಯ ಈಗ ನಮಗೆಲ್ಲ ಏನಂದರೆ, ನಾವು ಎರಡು ಸಾವಿರದ ಹದಿನಾಲ್ಕರಿಂದ ಸಾರ್ವಜನಿಕದ ಸ್ಟೇಜ್ ಮೇಲೂ ಹೋಗಲ್ಲ, ಭಾಷಣನೂ ಮಾಡಲ್ಲ, ಸನ್ಮಾನ ಇಲ್ಲ.
ಅದೇ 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 ಆ ನಿರೀಕ್ಷೆ ಇದ್ರೆ ಸೋಲ್ತಾರೆ.
ಹಾಗಾಗಿ ನಮಗೇನು ಬೇಜಾರಾಗಲ್ಲ. ಆ ಕೆಲವರಿಗೆ ಇನ್ನೂ ಹುಮ್ಮಸ್ಸಿರುತ್ತಲ್ಲ, ಅವ್ರಿಗೆ ನನಗೆ ಕರೆದಿಲ್ಲ, ನನಗೇನು ಕರೆದಿಲ್ಲ, ಹೀಗೆಲ್ಲ ಸ್ಟಾರ್ಟ್ ಆಗೋದು.
ಅದೇ ನಿರೀಕ್ಷೆ ನಮ್ಮನ್ನು ಹಾಳಾಗಿ ತಳ್ತದೆ.
ನಾನು ಒಳ್ಳೆ ಭಾಷಣಗಾರ, ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಭಾಷಣ ನಿಲ್ಲಿಸ್ಬಿಟ್ಟೆ. ನಾನು ಗಂಟುಗಟ್ಟಲೆ ಮಾತಾಡ್ತಿದ್ದೆ. ಮತ್ತು ಭಾಷಣದಿಂದನೇ ನನ್ನ ಮೇಲೆ ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಯಿತು ರಾಜಕೀಯದಲ್ಲಿ.
ಸರಿ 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 ಸರಿ
ಒಳ್ಳೆ ಭಾಷಣ ಮಾಡಿ ನನ್ನ ಜನರಿಗೆ ಖುಷಿ ಆಗುತ್ತಲ್ಲ, ನಾವು ಸಬ್ಜೆಕ್ಟ್ ಇಟ್ಕೊಂಡು ಮಾತಾಡ್ತಿದ್ವಿ ಅಂತ.
ಅದೇ ಅದೇ ಅದೇ
ಹಾಗಾಗಿ ಆ ಅಂಥದ್ದು ಕೆಲವೊಂದು ಅಡೆತಡೆಗಳು ಇರ್ಬೋದು ಅವ್ರ ಮಗ ಮಕ್ಕಳಿಗೆ ಕೂಡ. ರಾಮ ಭಟ್ರು ಈಗ ಅವ್ರು ಮಾಡಬೇಕು.
ಅದೇ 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 ಅದೇ
ಎಮ್ ಎಲ್ ಎಗಳಿದ್ದಾರೆ, ಎಲ್ಲ ಇದ್ದಾರೆ, ಅವ್ರು ಮನಸ್ಸು ಮಾಡಿದ್ರೆ ದೊಡ್ಡದಲ್ಲ. ಸರ್ಕಾರದ ಫಂಡಿಗೆ ಕಾಯಬಾರ್ದು ನಾನು ಹೇಳೋದು. ಅದು ಒಳ್ಳೆ ರಂಗಮಂದಿರ ಆಗುತ್ತದು.
ಇಲ್ಲ, ಅವರು ಅದಕ್ಕೆ ಕಾಯ್ತಾ ಇಲ್ಲ ಅವರು.
ಹಾಂ,
ಒಟ್ಟಿಗೆ ಲೋಕಲ್ ಬಲ ಏನು ಬರುತ್ತೆ ಅಂತ ಅದನ್ನು ಕಾಯ್ತಾ ಇದ್ದಾರೆ, ಆ್ಯಕ್ಚುಲಿ ಮಾಡ್ತಾ ಇದ್ದಾರೆ.
ಲೋಕಲ್ ಬಲ ಹೆಂಗಾಗುತ್ತಂದರೆ, ನೀವು ಸಕ್ಸಸ್ ಆದಾಗ ಜನ ಎಲ್ಲ ಇದು ಭಾಳ ಒಳ್ಳೇದು ಅಂತಾರೆ, ಹಾಳಾದ ತಕ್ಷಣ ಎಲ್ಲರೂ ಬೈತಾರೆ.
ಅದೇ ಅಷ್ಟೇ.
ಈಗೇನಾಗಿದೆ, ಅದೊಂದು ಆ ಬಿಲ್ಡಿಂಗ್ ಇದೆಯಲ್ಲ, ಎಂಥ ಬಂಗ್ಲೆ ಅಂತಾರೆ, ಭೂತ ಬಂಗ್ಲೆ ಟೈಪ್ ಕಾಣ್ತದೆ ಅಲ್ವಾ?
ಹೌದೌದು ಹೌದು ಹೌದು ಹೌದು
ಅದು ಸರಿ ಮಾಡ್ಬೇಕು ಅದೀಗ. ಅದು ಫ್ಯಾಮಿಲಿಯಲ್ಲಿ ಜಯಮಾಲ ಇಂಥವರೆಲ್ಲ ಇದ್ದಾರೆ, ಅವರೆಲ್ಲ ಇದೆ ಅಲ್ವಾ? ದೊಡ್ಡದೇನಲ್ಲ ಅದು.
ಅದೇ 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 ಏನು ಮಾಡ್ತಾರೋ ನೋಡಬೇಕು.
ಎಲ್ಲ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ ನಿಮ್ಮ ಎದುರುಗಡೆ, ತಲುಪಲಿ ಅವರಿಗೆ
ಅಷ್ಟೇ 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 ಅಷ್ಟೇ. ಅದೇ ಅದೇ ಖಂಡಿತ ಖಂಡಿತ.
ಅಂತೂ ನೀವು ಬಂದಿದ್ದು ಭಾಳ ಸಂತೋಷ ಆಯಿತು. ನಿಮ್ಮಿಬ್ಬರಿಗೂ ನನ್ನ ನಮಸ್ಕಾರ.
ಬಯಸಿ. ನಮಸ್ಕಾರ ನಮಸ್ಕಾರ.